Soraba ತಾಲೂಕಿನ ಹಳೆಮರೂರು ಗ್ರಾಮದಲ್ಲಿ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಹಾಗೂ ಕೆಲ ರಾಜಕಾರಣಿಗಳಿಂದಾಗಿ ಅರಣ್ಯ ಪ್ರದೇಶವನ್ನ ನಾಶ ಮಾಡಲಾಗುತ್ತಿದೆ ಎಂದು ಸುತ್ತಲಿನ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಅರಣ್ಯವಿದ್ದರೂ ಈ ಜಾಗವನ್ನ ಸರ್ಕಾರಿ ಬಂಜರು ಜಾಗ ಎಂದು ಕಾರಣ ಕೊಟ್ಟು ಮಂಜೂರಾತಿಗೆ ಮುಂದಾಗಿರುವ ಪರಿಣಾಮ ಎಂಟು ಎಕರೆಗೂ ಹೆಚ್ಚು ಮರಗಿಡಗಳ ಮಾರಣ ಹೋಮವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಸರ್ಕಾರಿ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಅಧಿಕಾರಿಗಳು, ಪುಡಿ ರಾಜಕಾರಣಿಗಳಿಂದಾಗಿ ಮಲೆನಾಡು ಶೀಘ್ರವಾಗಿ ಬಯಲು ನಾಡಾಗುವುದರಲ್ಲಿ ಸಂದೇಹವಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉಸ್ತುವಾರಿ ಸಚಿವರ ಸ್ವಕ್ಷೇತ್ರದಲ್ಲೇ ಮೇಲಿಂದ ಮೇಲೆ ಪರಿಸರದ ಮೇಲೆ ಪ್ರಹಾರ ನಡೆಯುತ್ತಿದ್ದು, ಕಳ್ಳದಂಧೆಗಾಗಿ ಕಾಡು ಪ್ರಾಣಿಗಳ ಹತ್ಯೆ, ಬಗರ್ ಹುಕುಂಗಾಗಿ ಇರುವ ಒಂದಿಷ್ಟು ಅರಣ್ಯ ನಾಶ ದಿನ ಬೆಳಗಾದರೆ ಕೇಳುವಂತಾಗಿದೆ. ಈಗ ಜನ ಕುಡಿಯಲು ನೀರಿಲ್ಲದೆ ಪರದಾಡುತ್ತಿದ್ದರೂ ನೀರಿನ ಮೂಲವಾದ ಅರಣ್ಯದ ಬುಡಕ್ಕೆ ಕೊಡಲಿ ಹಾಕುತ್ತಿರುವುದು ದುರದೃಷ್ಟಕರ ಸಂಗತಿ ಎಂದು ಅಸಹನೆ ವ್ಯಕ್ತಪಡಿಸಿರುವ ಗ್ರಾಮಸ್ಥರು, ಇಲಾಖೆಯವರ ಕುಮ್ಮಕ್ಕಿಲ್ಲದೆ ಈ ಕೃತ್ಯ ನಡೆದಿಲ್ಲ, ದುರಾಸೆಗೆ ದೇಶವನ್ನೇ ಮಾರಿಕೊಳ್ಳುವಂತ ಕಾರ್ಯಕ್ಕೆ ಇಂತಹವರು ಮುಂದಾಗಿದ್ದಾರೆ ಎಂದು ಕಠಿಣವಾಗಿ ಆರೋಪಿಸಿದ್ದಾರೆ.
ಜನರೇಷನ್ ಏನೂ ಉಳಿಸಿಲ್ಲ.
ಬೇಕು, ಆಮೇಲೆ ಹೇಳ್ಬೇಕಾದ್ರೆ.
ಡ್ಯೂಟಿಯಲ್ಲಿರೋ ಆರ್ಮಿಯವರಿಗೆ ಮಂಜೂರಾತಿ ಮಾಡಲಿಕ್ಕೆ ಈ ಜಾಗದ ಪ್ರಸ್ತಾವನೆ ಕಳಿಸಿದ್ರು ನಮಗೆ ಹೆಚ್ಚು ಕಮ್ಮಿ ಅಕ್ಟೋಬರ್ ತಿಂಗಳು.
ಒಂದೇ ಸಲಿಗೆ ಮಾಡಿದ್ದಲ್ಲ ಇದು ವರ್ಕ್. ಇದು ಇದು ರೈನಿ ಸೀಸನ್ ಕಳೆದ ಗುಟ್ಲೆಯಿಂದಾನೇ ಮಾಡ್ತಾ ಇದ್ದಾರಂತ ನಮಗೊಂದು ಇನ್ಫಾರ್ಮೇಶನ್
ಮಾನವಿ ಚೌತಿಂದ ಮಾಡ್ಯಾರ ಸರ್. ಇದು ಸೊಪ್ಪೆಲ್ಲ ಸೊಪ್ಪು
ಇಲ್ಲ, ನಮ್ಗಂತೂ ಆ ಇನ್ಫಾರ್ಮೇಶನ್
ಬಂತು.
ಈ ಬಾಡದ ಬೈಲಾರ ಪಾರ್ಟಿ
ಇಲ್ಲ. ಬಟ್ ನಮಗೆ
ಆ ಪಾರ್ಟಿ
ಅವನಿಗೆ ಇದು ಆಫೀಸಲ್ಲಿ ಹಾಕಿ ಬಂದಿದ್ದೀವಿ ಅವ್ರಿಗೆ ಆಫೀಸಲ್ಲಿ.
ಹಾಂ, ಅವ್ ಯಾರು ವೀರೇಶ್ ಅಂತ ಹೇಳಿ ಒಬ್ಬ
ಅದು
ವೀರೇಶ್ ಪಾಟೀಲ
ಅಲ್ಲ, ವೀರೇಶ್ ಹಿರೇಮಠ ಅಂತ ಹೇಳಿ
ಹಿರೇಮಠ
ಸರ್. ಯಾವುದೇ ಕಾರಣಕ್ಕೂ ಈಗ ಆಫೀಸಿಗೆ ಹಾಕಿದ್ರೆ ಅವ್ನ ಅರೆಸ್ಟ್ ಮಾಡ್ಬೇಕು ಬಿಟ್ರೆ ಇಷ್ಟೆಲ್ಲ ಅರಣ್ಯ ಕಡ್ದಾಗೆ
ಮೂರು ದಿನ.
ಕೊಡೋದು ಯಾರು ಈಗ
ಇಲ್ಲ ಅಲ್ಲ.
ಅದ್ರ ಬಗ್ಗೆ ಬಿಟ್ರೆ ಅದ್ರ ಬಗ್ಗೆ ಮಾತ್ರ ನಾವು ಇಡೀ ಊರರು ಬಂದು ನಾವು ಅಲ್ಲಿ
ಅಷ್ಟೇ ಅಷ್ಟೇ ಅಲ್ಲ, ಇದಕ್ಕೆ ಯಾರು ಇನ್ವಾಲ್ವ್ ಇದಾರಲ್ಲ,
ಸರ್, ಇದಕ್ಕೆ
ಧರಣಿ ಕುಂಡಿರ್ತೇವೆ ಸರ್.
ಇದ್ರಾಗ ಯಾರು ಇನ್ವಾಲ್ವ್
ದಾಖಲೆ
ನಾವು ಯಾವ ಕಾರಣಕ್ಕೂ ಹಿಂದೆ ಹೊಡೆಯಾರ ಅಲ್ಲ.
ಇದಾರೆ ಇಲ್ಲ, ನನ್ನ ಮಾತು ಕೇಳಿ.
ನಾವು ನಾವು ಇಲ್ಲಿವರೆಗೂ ಗೊತ್ತಿದ್ರು ಇಷ್ಟೊಳಗೆ ಒಂದು ಕಡಿದ್ರೊಳಗೆ ಬಂದು ಅಟ್ಯಾಕ್ ಮಾಡ್ತಿದ್ವಿ, ನಮಗೆ ಗೊತ್ತಿಲ್ಲ.
ಇವತ್ತೇ ನಾನು ಇಲ್ಲ, ನಮಗೂ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಾನು ಬಿಡ್ತೀನಿ ನೋಡ್ರಿ. ಈಗ ಅಕ್ಟೋಬರ್ ತಿಂಗಳಲ್ಲಿ ನಮ್ಗೆ ಪ್ರಸ್ತಾವನೆ ಬಂದಾಗ ಅವಾಗ ಒಂದು ತಿಂಗಳ ಒಳಗಡೆನೆ ಇದು ಆಗೋದಿಲ್ಲ ಅಂತ ಹೇಳಿದ್ವಿ ನಾವು.
ಹಾಂ,
ಹಾಂ ಹಾಂ ಹಾಂ
ನಮ್ಮನ್ನು ನಮ್ಮವ್ರೆಲ್ಲ ನೋಡಿ ಅದು ಈಗ ಕಾಡಲ್ಲಿ ಯಾರು ಕೊಡ್ತಾರೆ ಮಂಜೂರಾತಿ?
ಅದೇ
ಅದನ್ನ ನೀವು ಅದನ್ನ ಬಿಟ್ಟು ಕಂದಾಯ ಇಲಾಖೆಯವರು ಇದ್ರೊಳಗೆ ಸ್ಕೆಚ್ ಮಾಡ್ಕೊಟ್ರ ಅವ್ರಿಗೆ.
ಅಯ್ಯಯ್ಯೋ,
ನಿಮ್ದೇ ಆರ್ I
ನಾಲ್ಕು ಎಕರೆ.
ಅಲ್ಲ ಅವ್ರ ಮೇಲೆ ಇದು ಮಾಡ್ತಾನೆ ಮಾಡ್ತಾನೆ ಸರ್ ಅದನ್ನ.
V ಅವರು, ನಿಮ್ದೇ ಆರ್ I V ಅವರು ಈ ಜಾಗನ ಮಾಡ್ಬೋದು ಬಂಜರಾತಿ ಬಂಜ ಬಂಜರು ಜಾಗ ಅಂತ ಹೇಳಿ ಅವರಿಗೆ ಸ್ಕೆಚ್ ಮಾಡಿ ಕೊಟ್ಟಿದ್ದಾರೆ. ನಾನು ಆಫೀಸಿಗೆ ಬಂದ್ರೆ ತೋರಿಸ್ತೇನೆ ನಿಮಗೆ.
ಎಲ್ಲ ಬರ್ತಾನೆ ಸರ್ ಅದಕ್ಕಂತ ಬಂದು ಎಲ್ಲ ಅದನ್ನೆಲ್ಲ ಸೇರ್ಸಿ ಹಾಕಂತ ಸುಮ್ಮನೆ ಇಲ್ಲಿ ಅವ್ರು ಏನೋ ಮಾಡ್ಕೊಂಡು ಎಲ್ಲೆಲ್ಲಿಂದನೋ ಎಲ್ಲೇ ಕೊಡ್ತಾರಂದ್ರೆ.
ಹಾ, ಮಾಡಿ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಸ್ವಾಭಾವಿಕ ಅರಣ್ಯ ಇದೆ ಅನ್ನೋ ಕಾರಣಕ್ಕೆ ಬರಲ್ಲ ಅಂತ ಕೊಟ್ಟಿದ್ದೀವಿ.
ನಾವು ಪ್ರ ಇದು ಬರಲ್ಲ ಅಂತ ಕೊಟ್ಟಿದ್ದೀವಿ.
ಇಲ್ಲಿ ಗಿಡ ಗಂಟೆಗಳು ಎಲ್ಲ ತುಂಬ ಒತ್ತೊತ್ತಾಗಿರೋದ್ರಿಂದ ಇದನ್ನ
ಸರ್. ಇಲ್ಲಿ ಮೂರು ಊರಿಗೂ ಹೈಯೆಸ್ಟ್ ಕಾನ್ ಸರ್ ಇದು.
ಇಲ್ಲ,
ಹೌದು, ಜ-
ಇಷ್ಟು ಇಂಥ
ನಾನೀಗ
ಜಮೀನು.
ಅಡವಿ ಇಷ್ಟು ಸರ್ವನಾಶ ಮಾಡ್ತಾ ಇದ್ದಾರೆ.
ಹೊರಗಿಂದಾನು ನಡ್ಕೊಂಡ್ ಬಂದಲ್ಲ, ಅದರಲ್ಲಿ ಇಲ್ಲಿ ಬಂದ್ ಬಂದಾಗ ಇಲ್ಲಿ ಒಳ್ಳೊಳ್ಳೆ ಮರ ಇದಾವೆ, ಒಳ್ಳೆ ಕಾಣಿದೆ.
ಹಾ ಅಲ್ಲ ಸರ್, ಇಡೀ ಸಾವಿರಾರು ವರ್ಷದ ಇತಿಹಾಸದ ಮರ ಒಂದು ಹೆಣೆ ಒಂದು ಕಟ್ಟಿಗೆ ಕಡ್ದಲ್ಲ ಸರ್.
ಇಲ್ಲಿ ನಮ್ಮೂರವ್ರು ಯಾರು ಬರಲ್ಲ ಸರ್ ಇಲ್ಲಿ. ಏನೋ ದರ್ಕಿಗೆ
ಒಂದೇನು ಗೊತ್ತಾ ಸರ್,
ವರ್ಷ ಕಟ್ಟಿಗೆ ಕಡ್ದ ಮರ ಇದಾವನ್ನ ನೋಡ್ರಿ ಹಂಗಾರೆ.
ಇಲ್ಲ
ನಾವು ಸರ್
ಈಗ ನೋಡ್ರಿ, ನೀವು
ಬಿಡ್ರಿಲ್ಲ, ಇಲ್ಲಿ ನೋಡಿ ಕಾದಿದ್ದಕ್ಕೆ ಎಷ್ಟು
ಅಲ್ಲ
ಡಿಪಾರ್ಟ್ಮೆಂಟ್ ಇಂದ ನೋಡ್ರಿ,
ಚೆನ್ನಾಗಿದೆ.
ಅಲ್ಲ ಸರ್, ನಾವು ನಾನು ಇತ್ಲಾಗೆ ಭಾಳ ವರ್ಷ ಆಯ್ತು ಈ ಕಡೆ ಏರಿಯಾಕ್ಕೆ ಬಂದಿರಲಿಲ್ಲ.
ಒಂದು ಕಟ್ಟಿಗೆ ಸಹಿತ ಕಡಿತಾ ಇಲ್ಲ.
ನನ್ನ ಅನಿಸಿಕೆ ಏನಾಗಿತ್ತು, ಇಲ್ಲಿ ಸ್ವಲ್ಪ ಹಾಳು ಮಾಡ್ಯಾರೆ ಅಂತ ತಿಳ್ಕೊಂಡಿದ್ದೆ.
ಹ್ಮ್ ಹ್ಮ್ ಇಲ್ಲ, ಚೆನ್ನಾಗಿ ಉಳಿಸಿದಾರೆ.
ಮೊನ್ನೆ ಈ ಈ ಇದು ಕೊಟ್ಟ ಮೇಲೆ
ಅಲ್ಲ, ನಾ ಈ ಜಾಗ ಬರೋಕ್ಕಿಂತ ಸ್ವಲ್ಪ ಹಿಂದೆ ನಾನು ಹೇಳ್ಕೊಂಡ್ ಬಂದಿದ್ದು, ಚೆನ್ನಾಗಿ ಉಳಿಸಿದಾರೆ ಇಲ್ಲಿ ಕಾಡು, ಈ ಅಂದ್ರೆ ಇಂಥ ಇದ್ರಲ್ಲೂ ಚೆನ್ನಾಗಿ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡ್ ಬಂದಿದ್ದು.
ಹಾಂ ಇಲ್ಲ ಸರ್, ಅದ್ರ ಬಗ್ಗೆ ನಾವು ಭಾಳ ಈಗ ಇವ್ರದ್ದು ಇದು ಸರ್, ಇದು ಸರ್ವೆ ನಂಬರ್ ನೂರ ಇಪ್ಪತ್ತೊಂದು ಹೊಳೆಮರೂರು ಗ್ರಾಮದ್ದು.
ಗೊತ್ತು, ಅಡಿಕೆ ಗಿಡನ ಎಬ್ಸ್ಕ್ಯಾ ಕುಂತಿದ್ದಾರೆ.
ಇದು ಯಾರೋ ಅನ್ಯ ವ್ಯಕ್ತಿ, ನಮ್ಮೂರವರಲ್ಲ, ಬೇರೆ ಊರವ್ರು ಬಂದು ಈ ರೀತಿ ಒಂದು ನಾಲ್ಕೈದು ತಿಂಗಳಿಂದನೂ ರಾತ್ರಿ ಬಂದು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಈಗ ವರದಿ ಬರ್ತೈತಿ. ಈ ರೀತಿ ಕೆಲಸ ಆಗಿದೆ ಅಂತೇಳಿ ನಮ್ಮ ಗ್ರಾಮದಲ್ಲಿ ಒಂದು ಎರಡು ಜನ ಮೊನ್ನೆ ಕಟ್ಗೆ ಕಡಿಯಾಕೆ ಬಂದವ್ರು ನೋಡಿದಾಗ ಊರಲ್ಲಿ ಬಂದು ಸುದ್ದಿ ಹೇಳಿದ್ದಾರೆ. ನಾವು ಅದನ್ನೇ ಹುಡ್ಕೊಂಡು ಬಂದು ನೋಡಿದಾಗ ನಮ್ಗೆ ಇದು ಗೊತ್ತಾಯಿತು. ಗೊತ್ತಾದ್ಮೇಲೆ ನಾವು ಪರಿಸರದವ್ರನ್ನೂ ಕರೆಸಿದ್ದೀವಿ, ಆಮೇಲೆ ಡಿಪಾರ್ಟ್ಮೆಂಟ್ನವ್ರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ರೆವಿನ್ಯೂದವರು ಬಂದಿದ್ದಾರೆ. ಆದರೆ ಇದು ಭಾಳ ದೊಡ್ಡ ಒಂದು ಏನು ಹೇಳ್ತಾರೆ ಇದಕ್ಕೆ, ಹೇಯ ಕೃತ್ಯವನ್ನು ಗಿಡ ಮರಗಳನ್ನೆಲ್ಲ ಕಡಿದು ನಾಶ ಮಾಡಿರೋದ್ರಿಂದ ಇದಕ್ಕೆ ಮುಂದಾದರೂ ರೆವಿನ್ಯೂ ಆಗಲಿ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಾಗಲಿ ಭಾಳ ಜವಾಬ್ದಾರಿ ತಗೊಂಡು ಈ ನಮ್ಮೂರಲ್ಲಿ ಇರೋಂಥ ಜಮೀನುಗಳನ್ನು ಉಳಿಸ್ಬೇಕು ಅಂತ ಹೇಳಿ ನಾವು ಎಲ್ಲ ಗ್ರಾಮದವರು ಇದ್ರ ಬಗ್ಗೆ ಒಂದು ಇದನ್ನು ಮಾತಾಡ್ಲಿಕ್ಕೆ ನಾವು ಇಷ್ಟಪಡ್ತೀವಿ.
ಹೇಯ ಕೃತ್ಯ. ಡೀಮ್ಡ್ ಅರಣ್ಯಕ್ಕೆ ಸಂಬಂಧಪಟ್ಟದ್ದು.
ಇದು ಡೀಮ್ಡ್ ಸಂಬಂಧಪಟ್ಟಂಗೆ ಕಾಣ್ತೈತೆ ನನ್ನ ಅಭಿಪ್ರಾಯ. ಹಾಗಾಗಿ ಇದನ್ನು ನೀವು ಇದನ್ನು ಒಂದು ಸ್ವಲ್ಪ.